ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಕುಂಭ ರಾಶಿಯವರಿಗೆ ಇನ್ನು ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ನಲವತ್ತೈದು ದಿನದ ಒಳಗಾಗಿ ಒಂದು ವಿಶೇಷವಾದ ಘಟನೆ ಇವರ ಜೀವನದಲ್ಲಿ ನಡೆಯುತ್ತದೆ. ಈ ಘಟನೆಯಿಂದ ಇವರ ಬಾಳು ಬಂಗಾರವಾಗುತ್ತೆ, ಸಂಪತ್ತಿನ ಸುರಿಮಳೆ ಸುರಿಯುತ್ತಾ ಹೋಗುತ್ತೆ. ಇವರು ಸಂಪೂರ್ಣವಾಗಿ ಅದೃಷ್ಟವನ್ನು ಬರಮಾಡ್ಕೊಳ್ತಾರೆ, ಎಲ್ಲ ಕಷ್ಟಗಳಿಂದ ಹೊರಬರುತ್ತಾರೆ. ಹಾಗಾದರೆ ಕುಂಭ ರಾಶಿಯವರಿಗೆ ಬರುವಂತಹ ಸವಾಲು ಯಾವುದು, ಯಾವ ರೀತಿ ಸಂಪತ್ತನ್ನು ಬರಮಾಡ್ಕೊಳ್ಬೇಕು, ಯಾವ ರೀತಿ ಸಾಲದಿಂದ ಮುಕ್ತಿಯನ್ನು ಕಂಡುಕೊಳ್ತಾರೆ, ಯಾವೆಲ್ಲ ಕಷ್ಟಗಳನ್ನು ಬಗೆಹರಿಸಿಕೊಂಡು ಯಶಸ್ಸಿನ ಮೆಟ್ಟಿಲನ್ನು ಹತ್ತಲಿದ್ದಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹೊಸ ಆಲೋಚನೆಗಳ ಅರಿವು, ಜೀವನದಲ್ಲಿ ವಿಶಿಷ್ಟ ಚಿಂತನೆಗಳ ಧಾರೆ, ಇವುಗಳೆಲ್ಲವೂ ಕುಂಭ ರಾಶಿಯವರ ಗುರುತು. ಅದೇ ರೀತಿಯಾಗಿ ಎರಡು ಸಾವಿರದ ಇಪ್ಪತ್ತಾರು ಬರುತ್ತಿದೆ ಅಲ್ಲವೇ? ಅದಕ್ಕೂ ಮುಂಚೆ ಈ ಉಳಿದಿರುವ ನಲವತ್ತೈದು ದಿನಗಳು ನಿಮ್ಮ ಜೀವನದ ಅತ್ಯಂತ ಪ್ರಮುಖವಾದ ಕಾಲ. ಈ ಅವಧಿಯಲ್ಲಿ ನಿಮ್ಮ ಜೀವನ, ನೀವು ಮುಂದಿನ ಹಾದಿಯನ್ನು ರೂಪಿಸಿಕೊಳ್ಳಬೇಕು, ನಿಮ್ಮ ಕನಸುಗಳಿಗೆ ದಾರಿ ಹೇಗೆ ಸಿಗಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಬೇಕಾಗುತ್ತೆ. ಅದರ ಬಗ್ಗೆ ಮಾರ್ಗದರ್ಶನವನ್ನು ಪಡೆದುಕೊಂಡ ನಂತರ ನಿಮ್ಮ ಬಾಳಿನಲ್ಲಿ ದೊಡ್ಡ ಘಟನೆಗಳು ನಡೆಯುವ ಸಾಧ್ಯತೆ ಇದೆ. ಹೌದು, ಈ ರಾಶಿಯವರ ಜೀವನದಲ್ಲಿ ಸ್ಪಷ್ಟವಾದ ಮಾರ್ಗದರ್ಶನವನ್ನು ಕೊಡ ಕೊಟ್ಟ ನಂತರ ಅದನ್ನು ಇವರು ಯಾವ ರೀತಿ ಅನುಸರಿಸಬೇಕು, ಯಾವ ರೀತಿ ಶ್ರದ್ಧಾ ಭಕ್ತಿಯಿಂದ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳನ್ನು ಎದುರಿಸಬೇಕು ಎಂಬ ಉತ್ತಮವಾದ ಪರಿಹಾರವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮೊದಲು ನಿಮ್ಮ ರಾಶ್ಯಾಧಿಪತಿಯಾದಂತಹ ಶನಿದೇವ ಹಾಗೂ ನಿಮ್ಮ ಅದೃಷ್ಟ ದೇವತೆಯಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಯವರ ಹೆಸರನ್ನು ಕಮೆಂಟ್ ಮಾಡಿ. ಅದೇ ರೀತಿ ಈ ದಿವ್ಯ ಆಶೀರ್ವಾದದೊಂದಿಗೆ ನಿಮ್ಮ ಜೀವನವನ್ನು ಪ್ರಾರಂಭ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ಸೋಲು ಅನ್ನೋದನ್ನು ನೋಡೋಕ್ಕೆ ಸಾಧ್ಯವಿಲ್ಲ. ಕುಂಭ ರಾಶಿಯವರು ನಿಮ್ಮ ಚಿಂತನೆ ಕಾಲಕ್ಕಿಂತ ಮುಂದೆ ಸಾಗುತ್ತದೆ. ನೀವು ಜನ ಸಮೂಹದಿಂದ ಬೇರೆ ವಿಶಿಷ್ಟ ದೃಷ್ಟಿಕೋನವನ್ನು ಹೊಂದಿರುವಂಥವರು. ನೀವು ನೂತನ ಆಲೋಚನೆಗಳಲ್ಲಿ ಬದುಕುವರು, ಹೊಸ ಮಾರ್ಗಗಳನ್ನು ಹುಡುಕಾಟದಲ್ಲಿ ಇರ್ತಕ್ಕಂತಹ ಜನಗಳಾಗಿರ್ತೀರಾ. ನಿಮ್ಮ ಮನಸ್ಸು ಯಾವಾಗಲೂ ಹೊಸದನ್ನು ರಚಿಸಲು ಉತ್ಸುಕವಾಗಿರುತ್ತದೆ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತೈದು ವರ್ಷ ನಿಮಗೆ ಒಳ್ಳೆಯ ಒಂದು ಉತ್ತಮವಾದ ಅರಿವಿನ ವರ್ಷವಾಗಿದ್ದು, ನೀವು ಬಹಳಷ್ಟು ಕಲಿತಿದ್ದೀರಾ. ಬದುಕಿನ ಗಂಭೀರ ಅರ್ಥಗಳನ್ನು ಹುಡುಕಲು ಪ್ರಾರಂಭಿಸಿದ್ದೀರಿ. ಕೆಲವು ಕೆಲಸ ಅಥವಾ ಸಂಬಂಧಗಳಲ್ಲಿ ಬದಲಾವಣೆ ಅನುಭವಿಸಿದ್ದೀರಾ. ಕೆಲವರು ತಮ್ಮ ತಮ್ಮ ಮನಸ್ಸಿನ ಆಳಕ್ಕೆ ಪ್ರವೇಶ ಮಾಡಿ ಹೊಸ ಸತ್ಯ ಕಂಡುಕೊಂಡಿದ್ದಾರೆ. ಈ ವರ್ಷವು ನಿಮ್ಮ ಚಿಂತನೆಯನ್ನ ಆಳಗೊಳಿಸಿದೆ. ನಿಮ್ಮ ತೀರ್ಮಾನಗಳು ಪರಿಪಕ್ವವಾಗಿದೆ. ಅದೇ ರೀತಿ ಈ ಸಮಯದಲ್ಲಿ ಬಲ ಎಂದರೆ ಅವರ ವಿಶ್ಲೇಷಣಾ ಬುದ್ಧಿ. ನೀವು ಎಲ್ಲ ವಿಷಯಗಳನ್ನು ಆಲೋಚನೆ, ವಿಶ್ಲೇಷಣೆ ಮತ್ತು ವಿಚಾರದ ಬದುಕಿನಲ್ಲಿ ಬೆಳಕಿನಲ್ಲಿ ನೋಡ್ತಾ ಇದ್ರಿ. ಆದರೆ ಕೆಲವೊಮ್ಮೆ ಅತಿಯಾದ ಚಿಂತೆಯಿಂದ ತೀರ್ಮಾನ ವಿಳಂಬವಾಗುತ್ತಿತ್ತು. ಇದರಿಂದ ಸಾಕಷ್ಟು ತೊಂದರೆ ಕೂಡ ಆಗ್ತಾ ಇತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಆ ಈ ಅಂಶವನ್ನು ಸ್ಪಷ್ಟವಾಗಿ ಅರಿತುಕೊಂಡಿದ್ದೀರಾ. ಅಂದರೆ ಚಿಂತನೆ ಅಗತ್ಯ, ಆದರೆ ಕ್ರಿಯೆ ಯಶಸ್ಸಿನ ಕೀಲಿಕೈ. ನೀವು ಯಾವುದೇ ಯೋಚನೆ ಮಾಡ್ತಾ ಕುಳಿತುಕೊಂಡ್ರೆ ಪ್ರಯೋಜನ ಇಲ್ಲ. ಯೋಚನೆ ಮಾಡಿದ ತಕ್ಷಣ ನಿಮ್ಮ ಯೋಚನೆಯನ್ನು ಕಾರ್ಯರೂಪಕ್ಕೆ ತರಬೇಕು, ಇಲ್ಲವಾದಲ್ಲಿ ಯಶಸ್ಸು ಲೇಟಾಗುತ್ತೆ.
ಕುಂಭರಾಶಿಯವರ ಜೀವನದಲ್ಲಿ ಪ್ರಗತಿಪರ ಸಮಾಜದಲ್ಲಿ ಬದಲಾವಣೆ ತರಬೇಕು ಅಂತ ಆಸೆ ಸದಾ ಇರುತ್ತೆ. ನಿಮ್ಮ ಜೀವನದಲ್ಲಿ ಯಾ ಸಾಕಷ್ಟು ರೀತಿಯ ಕಷ್ಟ, ನೋವು, ಬೀಳು, ಅವಮಾನ ಎಲ್ಲವನ್ನ ಎದುರಿಸಿದ ನಂತರ ನಿಮ್ಮ ಪ್ರಯತ್ನಗಳು ಅರ್ಥವಾಗದಂತೆಯೂ ಭಾಸವಾಗಬಹುದು. ಜನರು ನಿಮ್ಮ ಉದ್ದೇಶವನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡಿರಬಹುದು. ಆದರೆ ಚಿಂತೆ ಬೇಡ, ಶನಿದೇವನ ಕೃಪೆಯಿಂದ ಸತ್ಯ ನಿಧಾನವಾಗಿ ಹೊರಹೊಮ್ಮುತ್ತದೆ, ನಿಮ್ಮ ನಂಬಿಕೆಯ ಫಲ ನೀಡುತ್ತದೆ. ಆರ್ಥಿಕವಾಗಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತೈದು ಮಿಶ್ರ ಫಲಿತಾಂಶದ ವರ್ಷವಾಗಿತ್ತು. ಕೆಲವರಿಗೆ ತಾತ್ಕಾಲಿಕ ನಷ್ಟ ಅಥವಾ ಹೂಡಿಕೆಯ ವಿಳಂಬ ಕಂಡು ಬಂದಿರಬಹುದು. ಆದರೆ ಕೊನೆಯ ಭಾಗದಲ್ಲಿ ಹೊಸ ಅವಕಾಶಗಳು ಮೂಡಿಬಂದಿದೆ. ಮುಂದಿನ ವರ್ಷದಲ್ಲಿ ನಿಮ್ಮ ಯೋಜನೆಗಳು ಸಹ ಫಲವನ್ನು ನೀಡುತ್ತೆ, ನಿಮ್ಮ ತಾಳ್ಮೆ ಫಲವನ್ನು ನೀಡುತ್ತೆ. ಅದೇ ರೀತಿ ಸಂಬಂಧದ ದೃಷ್ಟಿಕೋನದಿಂದ ಕೂಡ ನಿಮಗೆ ಅದೃಷ್ಟ ಕೂಡಿ ಬರುತ್ತದೆ. ಈ ಮುಂದಿನ ನಲವತ್ತೈದು ದಿನದಲ್ಲಿ ನಿಮಗೆ ಹೊಸ ವ್ಯಕ್ತಿಗಳ ಭೇಟಿ ಆಗ್ಬೋದು. ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡಂತಹ ಕೆಲಸ, ಕಾರ್ಯ, ವ್ಯಾಪಾರ, ವ್ಯವಹಾರ, ವಹಿವಾಟುಗಳಲ್ಲಿ ಅದೃಷ್ಟವನ್ನು ಪಡೆದುಕೊಳ್ಳಬಹುದು. ಯಾವುದೇ ಕಷ್ಟ ಕಾಲದಲ್ಲಿ ನೀವು ಕಂಡಂತಹ ಯಾವುದೇ ಕೆಲಸ ಕಾರ್ಯದಲ್ಲಿ ಇರ್ತಕ್ಕಂತಹ ವಿಳಂಬಗಳನ್ನು ದೂರ ಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಯ ಸಮಯ ಇದಾಗಿದೆ. ಅಷ್ಟೇ ಅಲ್ಲದೆ ಇನ್ನು ನಲವತ್ತೈದು ದಿನದ ಒಳಗಾಗಿ ನಿಮ್ಮ ಜೀವನದಲ್ಲಿ ಒಂದು ರಾಜವೈಭೋಗ ಶುರುವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ, ಸಾಲಗಳಿಂದ ಮುಕ್ತಿ, ನಿಮ್ಮ ಜೀವನದ ತಿರುವು ಅದ್ಭುತವಾಗ್ತಾ ಹೋಗುತ್ತೆ. ನೀವು ಅಂದುಕೊಳ್ಳದೆ ಇರುವಂತಹ ಮೂಲದಿಂದ ಹಣವನ್ನು ಕೂಡ ಬರಮಾಡ್ಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನೀವು ಸೃಷ್ಟಿ ಮಾಡಿಕೊಳ್ಬೇಕಾಗಿರುವಂತಹ ವಿಶೇಷವಾದ ಒಂದು ಯಶಸ್ಸಿನ ಸಾಧ್ಯತೆಗಳು ನಿಮ್ಮ ಕೈಗೆ ಬರುತ್ತದೆ. ಅದೃಷ್ಟದ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲನ್ನು ತಟ್ಟುತ್ತಾಳೆ. ಆಕಸ್ಮಿಕವಾಗಿ ನಿಮ್ಮ ಮುಂದೆ ಎಲ್ಲವೂ ಕೂಡ ಬರ್ತಾ ಹೋಗುತ್ತೆ. ನಿಮ್ಮ ಜೀವನದ ಅತ್ಯಂತ ನಿರ್ಣಾಯಕ ಘಟ್ಟದಲ್ಲಿ ನಿಂತಿರ್ತೀರಾ. ಇದರಿಂದಾಗಿ ನಿಮ್ಮ ಗುರುವಿನ ಒಂದು ಆಶೀರ್ವಾದ ಪಡೆದುಕೊಳ್ಳೋದು ಅತ್ಯಂತ ಪ್ರಮುಖ. ಈ ಸಂದರ್ಭದಲ್ಲಿ ನಾವು ತಿಳಿಸಿಕೊಡುವಂತಹ ಪರಿಹಾರ ಮಾರ್ಗಗಳನ್ನು ಶ್ರದ್ಧಾ ಭಕ್ತಿಯಿಂದ ಅನುಸರಿಸಿದರೆ ನಿಮ್ಮ ಜೀವನದಲ್ಲಿ ಕಷ್ಟಗಳು ದೂರವಾಗುತ್ತೆ. ಪ್ರಮುಖವಾಗಿ ನಿಮ್ಮ ಜೀವನದಲ್ಲಿ ಬಂದಿರುವಂತಹ ಈ ಒಂದು ಸಂದೇಶ ದೈವಿಕ ಮಾರ್ಗದರ್ಶನವಾಗಿದೆ. ಇನ್ನು ಮುಂದಿನ ನಲವತ್ತೈದು ದಿನ ಅಂದರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ. ಕೆಲವೇ ದಿನಗಳಲ್ಲಿ ನೀವು ಅನುಭವಿಸಿದಂತಹ ನಷ್ಟಗಳು, ನೋವು, ಅವಮಾನ, ತೊಂದರೆಗಳಿಂದ ಹೊರಬಂದು ಪ್ರಬಲವಾದಂತಹ ಪ್ರತಿಫಲವನ್ನು ಪಡೆದುಕೊಳ್ಳುವ ಸಮಯ ಬಂದಿದೆ. ನಿಮ್ಮ ಜೀವನದ ದಿಕ್ಕು ಯಶಸ್ಸಿನ ಉತ್ತುಂಗಕ್ಕೆ ತಲುಪುತ್ತದೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ನಿಮ್ಮ ಬದುಕನ್ನು ಬದಲಾಯಿಸಬಲ್ಲದು. ನೀವು ತೆಗೆದುಕೊಳ್ಳುವ ತಪ್ಪು ನಿರ್ಧಾರದಿಂದ ನಿಮ್ಮ ಜೀವನ ಪಾತಾಳಕ್ಕೆ ಹೋಗುವ ಸಾಧ್ಯತೆ ಇದೆ. ಹೌದು, ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಕೆಲಸ, ನೀವು ಮಾಡುವಂತಹ ಸಹಾಯಗಳು ದೇವರಿಗೆ ಪಾದಕ್ಕೆ ಅರ್ಪಣೆ ಆಗ್ತಾ ಹೋಗುತ್ತೆ. ಈ ಒಂದು ದೈವಿಕ ಸಂದೇಶದಿಂದಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಘಟನೆಗಳು ನಡೆಯುತ್ತದೆ. ಏಕೆ ಅಂದರೆ ನೀವು ಕಷ್ಟಪಟ್ಟಿದ್ದು ಏಕೆ, ನಿಮ್ಮ ಜೀವನದಲ್ಲಿ ನಡೆಯುತ್ತಿರುವಂತಹ ಕಷ್ಟಗಳಿಗೆ, ಕಣ್ಣೀರಿಗೆ ಕಾರಣವೇನು ಎಂದು ತಿಳಿದುಕೊಳ್ಳುವ ಸಮಯ ಬಂದಿದೆ. ಶನಿಯ ಕಠಿಣ ಪರೀಕ್ಷೆಯ ನಂತರ ನೀವು ಅನುಭವಿಸಿದ ಯಾತನೆ ಅಷ್ಟಿಷ್ಟಲ್ಲ. ನಿಮ್ಮ ರಾಶಾಧಿಪತಿಯೇ ಶನಿ ಮಹಾತ್ಮನಾಗಿರೋದ್ರಿಂದ ಆತನು ನಿಮ್ಮನ್ನು ಬೇರೆ ಬೇರೆಯವರಿಗಿಂತಲೂ ಹೆಚ್ಚಾಗಿ ಪರೀಕ್ಷೆ ಮಾಡ್ತಿದ್ದಾನೆ. ಹೇಳಿಕೊಳ್ಳಲಾಗದ ನೋವು, ಕಾರಣವೇ ಇಲ್ಲದ ಅಪವಾದಗಳು, ನಿಮ್ಮದೇ ತಪ್ಪಿಲ್ಲದಿದ್ದರೂ ಕೂಡ ನೀವು ಎಲ್ಲರ ದೃಷ್ಟಿಯಿಂದ ಅಪರಾಧಿಯಾಗಿದ್ರಿ. ಆರ್ಥಿಕವಾಗಿ ಎಷ್ಟೊಂದು ಕುಗ್ಗಿದ್ದೀರಾ. ಎಲ್ಲ ಕಷ್ಟಗಳು ನಿಮ್ಮನ್ನೇ ಆವರಿಸಿಕೊಂಡಿರುವಂತೆ ಭಾಸವಾಗ್ತಾ ಇದೆ. ಎಷ್ಟೇ ಒಳ್ಳೆಯದನ್ನು ಬಯಸಿದ್ರೂ ಕೂಡ ಜನರು ನಿಮ್ಮನ್ನು ತಪ್ಪು ತಿಳಿದುಕೊಂಡು ನಿಮ್ಮನ್ನು ಒಂದು ಕೆಟ್ಟ ಪರಿಸ್ಥಿತಿಗೆ ತಳ್ಳಿದ್ದಾರೆ. ನಿಮ್ಮ ಅಜ್ಞಾನದಿಂದಾಗಿ ನೀವು ಈ ಒಂದು ಮಟ್ಟಕ್ಕೆ ತಲುಪಿದ್ದೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಯಾವುದೇ ಒಂದು ವ್ಯಕ್ತಿಯನ್ನು ನಂಬಿದ್ರೂ ಕೂಡ ನಿಮಗೆ ಮೋಸವಾಗುತ್ತಿತ್ತು. ನೀವು ಪ್ರಾಣಕ್ಕೆ ಹೆಚ್ಚಾಗಿ ನಂಬಿದಂತಹ ವ್ಯಕ್ತಿಗಳೇ ನಿಮಗೆ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಈ ಸಮಯದಲ್ಲಿ ನಿಮ್ಮ ಪ್ರಯತ್ನಗಳು ಯಾವುದೇ ದೋಷವಿಲ್ಲ ಅಂದರೂ ಕೂಡ ಫಲ ಕೊಟ್ಟಿಲ್ಲ. ಯಾಕಂದರೆ ನಿಮ್ಮ ರಾಶಾಧಿಪತಿಯಾದ ಶನಿ ಭಗವಂತ ನಿಮಗೆ ಕಠಿಣವಾದ ಅಗ್ನಿ ಪರೀಕ್ಷೆಯನ್ನು ಒಡ್ಡಿದ್ದನು. ಇದು ನಿಮ್ಮನ್ನು ಶುದ್ಧ ಚಿನ್ನವನ್ನಾಗಿಸುವಂತಹ ಪರೀಕ್ಷೆಯಾಗಿತ್ತು. ಕಷ್ಟದ ದಿನಗಳು, ಕರಾಳ ಅಧ್ಯಾಯ ಮುಗಿಯುವ ಹಂತಕ್ಕೆ ಬಂದಿರೋದ್ರಿಂದ ಈ ಸಮಯ ನಿಮ್ಮ ಜೀವನದ ಸುವರ್ಣಯುಗ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನಿಮ್ಮ ಸುವರ್ಣಯುಗವನ್ನು ಸುವರ್ಣ ಅಕ್ಷರಗಳಲ್ಲಿ ಬರೆದಿಟ್ಟುಕೊಳ್ಳುವಂತಹ ಸಮಯ ಆಗಿರೋದ್ರಿಂದ ಎಲ್ಲ ಕಷ್ಟಗಳು, ಗೊಂದಲಗಳು, ಅಶುಭಗಳು ದೂರವಾಗುತ್ತೆ. ಅತ್ಯಂತ ಶುಭ ಸಮಯ ನಿಮ್ಮ ಜೀವನದಲ್ಲಿ ಪ್ರಾರಂಭವಾಗುತ್ತೆ. ನೀವು ಮಾಡುವಂತಹ ಉದ್ಯೋಗ ಅವಕಾಶಗಳು, ಹೊಸ ಕನಸಿನಲ್ಲಿ ಕೆಲಸ ಸಿಗುವ ಸಾಧ್ಯತೆ, ಅಂದರೆ ನೀವು ಕನಸಿನಲ್ಲಿ ಕಂಡಿದ್ದನ್ನು ಕೂಡ ನನಸು ಮಾಡಿಕೊಳ್ಳುವ ಸಾಧ್ಯತೆ ಈ ಸಮಯದಲ್ಲಿ ಹೆಚ್ಚಿಗೆ ಇದೆ. ನೀವು ಮನೆ ಕಟ್ಟಬೇಕು, ಹೊಸ ವಾಹನವನ್ನು ಖರೀದಿ ಮಾಡಬೇಕು, ಅತ್ಯುತ್ತಮವಾದ ಲೈಫ್ನ ಲೀಡ್ ಮಾಡಬೇಕು ಅಂತ ಆಸೆ ಪಡ್ತಾ ಇದ್ದರೆ ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾಗ್ತಾ ಹೋಗುತ್ತೆ. ನೀವು ಇಷ್ಟಪಟ್ಟಂತಹ ಸಂಬಳ, ಹುದ್ದೆ ಎರಡರಲ್ಲೂ ಕೂಡ ದೊಡ್ಡ ಮಟ್ಟದ ಏರಿಕೆಯನ್ನು ಕಂಡುಕೊಳ್ಬಹುದು. ಇನ್ನು ವಿದ್ಯಾರ್ಥಿಗಳು ವಿದೇಶಕ್ಕೆ ಹೋಗಬೇಕು ಅಂತ ಆಸೆ ಪಡ್ತಾ ಇದ್ರೆ, ವಿದ್ಯಾಭ್ಯಾಸನ ವಿದೇಶದಲ್ಲಿ ಮುಗಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ರೆ ಅಂಥರೂ ಕೂಡ ಸಿಹಿ ಸುದ್ದಿ ಕೇಳಿ ಬರುತ್ತೆ. ನಿರೀಕ್ಷೆ ಇಲ್ಲ ಇದ್ರೂ ಕೂಡ ನಿಮಗೆ ಹಣಕಾಸಿನ ಪರಿಸ್ಥಿತಿ ಅತ್ಯುತ್ತಮವಾಗುತ್ತೆ. ಬೇರೆ ಮೂಲಗಳಿಂದ ಆದಾಯದ ಒಂದು ಪ್ರಗತಿ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಪರೀಕ್ಷೆ ಬರೆದು ಯಾರೆಲ್ಲ ಸರ್ಕಾರಿ ನೌಕರಿಗೆ ಕಾಯ್ತಾ ಇದ್ದೀರೋ ಅಂಥವರಿಗೂ ಕೂಡ ಅತ್ಯುತ್ತಮವಾದ ಕೆಲಸ ಸಿಗುವ ಸಮಯ ಇದಾಗಿದೆ. ನಿಮ್ಮ ಜೀವನದಲ್ಲಿ, ನಿಮ್ಮ ಭವಿಷ್ಯದಲ್ಲಿ ಹೇಳಿಕೊಳ್ಳುವಂಥದ್ದು ಏನೂ ಇಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಿಮ್ಮ ಜೀವನಕ್ಕೆ ಒಂದಾದರೂ ಒಂದು ದಿನ ಒಂದು ನಿಜವಾದ ದಾರಿ ಸಿಗುತ್ತೆ. ನಿಮ್ಮ ಕತೆ ನಿಜವಾಗುತ್ತೆ. ನೀವು ಇಷ್ಟಪಟ್ಟಂಥ ಒಂದು ಬಾಳ ಸಂಗಾತಿಯನ್ನು ಪಡ್ಕೊಳ್ತೀರಾ. ಇಚ್ಛೆ ಪಟ್ಟಂತೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಕೂಡ ನಿಮ್ಮ ಕೈ ಹಿಡಿಯುತ್ತೆ. ಯಾವುದೇ ಸಮಸ್ಯೆ ಬಂದರೂ ಕೂಡ ಹೆದರದೆ ಧೈರ್ಯವಾಗಿ ಮುನ್ನುಗ್ಗಿ ಯಶಸ್ಸು ನಿಮ್ಮದೇ. ನಿಮ್ಮ ಬೆನ್ನ ಹಿಂದೆ ಮಾತನಾಡಿರುವಂಥವರು, ನಿಮ್ಮ ಏಳಿಗೆಯನ್ನು ಸಹಿಸದ ಗುಪ್ತ ಶತ್ರುಗಳು, ನಿಮ್ಮ ವಿರುದ್ಧವೇ ಪಿತೂರಿ ಮಾಡುವಂಥವರು, ನೀವು ಬಹಳಷ್ಟು ನೊಂದಿದ್ದೀರಾ. ಆದರೆ ಈ ಸಮಯದಲ್ಲಿ ನಿಮ್ಮ ರಾಶಾಧಿಪತಿ ಶನಿಯು ಕರ್ಮದ ನ್ಯಾಯವನ್ನು ಒದಗಿಸ್ತಾನೆ. ಆ ಶತ್ರುಗಳು ತಾವು ಮಾಡಿದಂತಹ ಕರ್ಮದ ಫಲವನ್ನು ಅವರೇ ಅನುಭವಿಸುತ್ತಾರೆ. ಅವರ ನಿಜ ಬಣ್ಣ ಎಲ್ಲರ ಮುಂದೆ ಬಯಲಾಗಿ ನಿಮ್ಮ ಮುಂದೆ ಕ್ಷಮೆಯನ್ನು ಕೇಳೋಕೆ ಬರ್ತಾರೆ. ಆದರೂ ಕೂಡ ನೀವು ಯಾರನ್ನ ಕುರುಡರಾಗಿ ನಂಬೋದನ್ನು ತಪ್ಪಿಸಬೇಕಾಗುತ್ತೆ. ಈ ಸಮಯದಲ್ಲಿ ಅತ್ಯಂತ ಪ್ರಬಲವಾದ ಬದಲಾವಣೆ. ನೀವು ನ್ಯಾಯವಾಗಿ ದುಡಿದ ಹಣ, ನಂಬಿಕೊಟ್ಟಂತಹ ಸಾಲ ನಿಮ್ಮ ಕೈತಪ್ಪಿ ಹೋಗಿರಬಹುದು. ಆದರೆ ಯೋಚನೆ ಮಾಡಬೇಡಿ. ಈ ಸಮಯದಲ್ಲಿ ನಿಮ್ಮ ಹಣ ಬಂದು ನಿಮ್ಮ ಕೈ ಸೇರುತ್ತೆ. ನೀವು ಅದೃಷ್ಟವನ್ನು ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ಅತ್ಯಂತ ಕಷ್ಟಕರವಾಗಿರುವಂತಹ ಸವಾಲುಗಳನ್ನು ಎದುರಿಸಿದ್ದೀರಾ. ಆದರೂ ಕೂಡ ಈ ನಲವತ್ತೈದು ದಿನದ ಒಳಗಾಗಿ ನಿಮಗೆ ಒಂದು ದೊಡ್ಡ ಸವಾಲು ಬರುವ ಸಾಧ್ಯತೆ ಇದೆ. ಇದನ್ನು ನೀವು ಗೆಲ್ಲಲೇಬೇಕು. ಆ ಸವಾಲು ಹೊರಗಿನಿಂದ ಬರೋದಿಲ್ಲ, ಅದು ನಿಮ್ಮ ಶತ್ರುಗಳಿಂದ ಬರೋದಿಲ್ಲ, ಅದು ನಿಮ್ಮ ಮನಸ್ಸಿನಿಂದ ಬರುವಂತಹ ಸವಾಲಾಗಿದೆ. ಆ ಸವಾಲು ನಿಮ್ಮ ಅತಿಯಾದ ಆಲೋಚನೆ ಮತ್ತು ನಿರ್ಧಾರ ತೆಗೆದುಕೊಳ್ಳಲು ಮಾಡುವಂತಹ ವಿಳಂಬ.
ಹೌದು ಕುಂಭರಾಶಿಯವರೇ, ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಹೆಚ್ಚು ಸಮಯವನ್ನು ತೆಗೆದುಕೊಳ್ಬೇಡಿ. ಇದರಿಂದ ನಿಮಗೆ ಬಂದ ಅವಕಾಶ ಕೈತಪ್ಪಿ ಹೋಗ್ಬೋದು. ಯೋಚನೆ ಲಹರಿಯಲ್ಲಿ ಬಹಳ ಆಳವಾಗಿರುತ್ತೆ. ಆದರೆ ಒಂದು ಸಣ್ಣ ನಿರ್ಧಾರ ತೆಗೆದುಕೊಳ್ಳಲು ನೀವು ನೂರಾರು ಬಾರಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ಎಲ್ಲ ಸಮಯವನ್ನು ವ್ಯರ್ಥ ಮಾಡ್ತೀರಾ, ಅವಕಾಶವನ್ನು ಕೈ ತಪ್ಪಿಸಿಕೊಳ್ತೀರಾ. ನಿಮ್ಮ ದೊಡ್ಡ ಶತ್ರುಗಳು ಅನಿರೀಕ್ಷಿತವಾಗಿ ಯಶಸ್ಸನ್ನು, ಹಣವನ್ನು, ನಿಮ್ಮ ಎಲ್ಲ ಅವಕಾಶವನ್ನು ಕಿತ್ತುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಮುಂದಿನ ನಲವತ್ತೈದು ದಿನದ ಒಳಗಾಗಿ ನಿಮ್ಮ ಯಾವುದೇ ಒಂದು ವಿಷಯವನ್ನು ಯಾರೊಂದಿಗೂ ಚರ್ಚೆ ಮಾಡೋದು ಅತ್ಯುತ್ತಮ ಅಲ್ಲ. ನಿಮ್ಮ ಜೀವನದ ನಿರ್ಧಾರವನ್ನು ನೀವೇ ತೆಗೆದುಕೊಳ್ಬೇಕು. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನಿಮ್ಮೊಳಗೇನೆ ಹೇಳ್ಕೊಳ್ಬೇಕು. ಇದರಿಂದಾಗಿ ನಿಮ್ಮ ನಿರ್ಧಾರಕ್ಕೆ ಸರಿಯಾದ ಸಮಯ ಬಂದಾಗ ಉತ್ತಮವಾಗಿ ಯೋಚನೆ ಮಾಡಿ ನಿಮ್ಮ ನಿರ್ಧಾರವನ್ನು ತಿಳಿಸಿದಾಗ ನೀವು ಜಗತ್ತಿಗೆ ಒಂದು ವಿಶೇಷವಾದ ವ್ಯಕ್ತಿಯಾಗಿ ಹೊರಹೊಮ್ತೀರಾ. ಇದನ್ನು ಹೊರತುಪಡಿಸಿದರೆ ನೀವು ಕಷ್ಟವನ್ನು ಎದುರಿಸಬೇಕಾಗುತ್ತೆ ಮತ್ತು ಪಾತಾಳಕ್ಕೆ ಬೀಳುವಂತಹ ಅವಕಾಶ ಇರುತ್ತೆ. ಎಲ್ಲವೂ ಕೂಡ ನಿಮ್ಮ ಕೈಯಲ್ಲೇ ಇದೆ. ಬೈ ಕೈಯಲ್ಲಿ ಬಂದಂತಹ ಭಾಗ್ಯವನ್ನು ನೀವು ಕೈಯಾರೆ ಹಾಳು ಮಾಡಿಕೊಂಡ್ರೆ ತುಂಬಾ ವಿಳಂಬ ಆಗುತ್ತೆ. ನಿಮ್ಮ ವರ್ಷಗಳ ಕನಸು ನನಸಾಗುವ ಸಾಧ್ಯತೆ ಇರೋದ್ರಿಂದ ಅದನ್ನು ಕೈ ತಪ್ಪಿಸಿಕೊಳ್ಳುವಂತಹ ಪ್ರಭಾವ ಹೆಚ್ಚಾಗಿದೆ. ಇನ್ನು ನಿಮ್ಮ ಜೀವನದಲ್ಲಿ ನೀವು ಎಲ್ಲ ಯಶಸ್ಸನ್ನು ಪಡೆಯುವ ಮುಖ್ಯವಾದ ಒಂದು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. ಆದರೂ ಕೂಡ ನೀವು ವಿಳಂಬ ಮಾಡ್ತಾ ಕೂತ್ಕೊಂಡ್ರೆ ನಿಮ್ಮ ಕಷ್ಟಗಳಿಗೆ ಮುಕ್ತಿನೇ ಇರೋದಿಲ್ಲ. ಇನ್ನು ಎಷ್ಟು ವರ್ಷಗಳು ಅಂತ ಕಷ್ಟಪಡ್ತೀರಾ? ಸಮಸ್ಯೆಗಳಿಂದ ಹೊರಬರೋಕೆ ಒಂದು ಉತ್ತಮ ಮಾರ್ಗವನ್ನು ಕಂಡುಕೊಳ್ಬೇಕು. ಸಣ್ಣ ಪುಟ್ಟ ಪರಿಹಾರ ಮಾರ್ಗವನ್ನು ಕೂಡ ನಾವು ಸೂಚಿಸ್ತೀವಿ. ಆ ಪರಿಹಾರವನ್ನು ಅನುಸರಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡು ಕೂಡ ಯೋಚನೆ ಮಾಡಿ ತೆಗೆದುಕೊಳ್ಳುವಂತಹ ಸಾಮರ್ಥ್ಯ ಬರುತ್ತೆ. ಉತ್ತಮವಾದ ಮಾರ್ಗದರ್ಶಕರು ಸಿಗ್ತಾ ಹೋಗ್ತಾರೆ. ನಿಮ್ಮ ಜೀವನ, ಕುಟುಂಬದಲ್ಲಿ ನೆಮ್ಮದಿ, ಪ್ರೀತಿ, ವಿಶ್ವಾಸ, ಶಾಂತಿ ತುಂಬಿರುತ್ತೆ. ಇನ್ನು ನೀವು ಅತ್ಯಂತ ಶ್ರದ್ಧೆಯಿಂದ ಪಾಲಿಸಬೇಕಾದಂತಹ ಒಂದು ವಿಶೇಷವಾದ ಪರಿಹಾರ ಅಂತ ಅಂದರೆ, ಇನ್ನು ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೂ ತಕ್ಷಣ ಆಲೋಚನೆ ಬಂದ ತಕ್ಷಣ ನೀವು ಅವಕಾಶವನ್ನು ಬಂದ ತಕ್ಷಣ ಕನಿಷ್ಠ ಒಂದು ಪುಸ್ತಕದಲ್ಲಾದರೂ ಬರೆದಿಡಬೇಕು. ಮತ್ತು ಅದರ ನಂತರ ನೀವು ಅದನ್ನು ಹೆಜ್ಜೆಯನ್ನು ಇಡೋಕ್ಕೆ ಪ್ರಾರಂಭ ಮಾಡಬೇಕು. ಹಿಂದೆ ಪಟ್ಟಂತಹ ಆತರ ಪಡಬೇಡಿ. ನಿರ್ಧಾರ ತೆಗೆದುಕೊಳ್ಳೋಕ್ಕೆ ವಿಳಂಬ ಕೂಡ ಮಾಡಬೇಡಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಬೇಕಾದ್ರೂ ಕೂಡ ಮನಸ್ಸಿನಿಂದ ಯೋಚಿಸಿ ಬುದ್ಧಿಯಿಂದ ತೀರ್ಮಾನವನ್ನು ತೆಗೆದುಕೊಳ್ಳಿ. ನಿಮ್ಮ ರಾಶಾಧಿಪತಿಯಾದಂತಹ ಶನಿ ಮಹಾತ್ಮನ ಕೃಪೆಗಾಗಿ ಪ್ರತಿ ಶನಿವಾರ ಹತ್ತಿರದ ಶನಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆಂಜನೇಯ ಸ್ವಾಮಿಗೆ ಪೂಜೆಯನ್ನು ಮಾಡಿ. ಪ್ರತಿದಿನ ನೀವು ಸಾಧ್ಯವಾದಷ್ಟು ಹನುಮಾನ್ ಚಾಲೀಸನ್ನು ಪಠಿಸೋದು ಅತ್ಯುತ್ತಮ. ಎಳ್ಳೆಣ್ಣೆ ದೀಪವನ್ನು ಹಚ್ಚಿ. ಇದು ನಿಮ್ಮ ಮನಸ್ಸಿನ ಗೊಂದಲವನ್ನು ಕಡಿಮೆ ಮಾಡುತ್ತೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಂತಹ ಶಕ್ತಿಯನ್ನು ನೀಡುತ್ತದೆ. ನಿಮಗೆ ಯಶಸ್ಸು ಸಿಕ್ಕಾಗ, ಹಣ ಬಂದಾಗ ಅದನ್ನು ತಲೆಗೆ ಏರಿಸಿಕೊಳ್ಳಬೇಡಿ. ತಕ್ಷಣ ನಿಮ್ಮ ಇಷ್ಟ ದೇವರನ್ನ ಅಥವಾ ಶನಿ ಮಹಾತ್ಮನನ್ನ ನೆನೆಸಿಕೊಳ್ಳಿ. ಇವೆಲ್ಲವೂ ದೇವರ ಕೃಪೆ, ನನಗೆ ದೇವರ ಕೃಪೆಯಿಂದಾಗಿ ಸಿಕ್ಕಿದೆ, ನನ್ನ ಕರ್ಮಕ್ಕೆ ನನ್ನ ತಕ್ಕ ಪ್ರತಿಫಲ ಸಿಕ್ಕಿದೆ ಎಂದು ಕೃತಜ್ಞತೆಯಿಂದ ನೀವು ಕೃತಜ್ಞತೆಯನ್ನು ಸಲ್ಲಿಸಿ ಯಶಸ್ಸು ಬಂದಾಗ ತಲೆಬಾಗಿರಿ. ಈ ಒಂದು ವಿನಯತೆ ನಿಮ್ಮ ಜೀವನದ ಎಲ್ಲ ಭಾಗ್ಯವನ್ನು ನಿಮ್ಮಲ್ಲೇ ಉಳಿಸುತ್ತದೆ. ಹೆಚ್ಚು ಒಂದು ವಿಶೇಷವಾಗಿ ಶಕ್ತಿ ಸಾಮರ್ಥ್ಯವನ್ನು ಬರಮಾಡಿಕೊಡುತ್ತೆ. ಸಂಪೂರ್ಣವಾಗಿ ಜೀವನದಲ್ಲಿ ಶ್ರೀಮಂತಿಕೆ, ನೆಮ್ಮದಿ, ಅಷ್ಟ ಐಶ್ವರ್ಯವನ್ನು ಪಡ್ಕೊಳ್ಬಹುದು. ಇನ್ನು ಮುಂದಿನ ನಲವತ್ತೈದು ದಿನಗಳು ನಿಮ್ಮ ವಿಜಯದ ಆರಂಭವಾಗುತ್ತೆ. ನೀವು ಅನುಭವಿಸಿದಂತಹ ತೊಂದರೆಗಳಿಗೆ ಈ ಒಂದು ಸಮಯ ಪ್ರತಿ ಉತ್ತರ ಕೊಡುವ ಸಮಯವಾಗಿದೆ. ಕಣ್ಣೀರು ಈಗ ಆನಂದ ಬಾಷ್ಪವಾಗಿ ಬದಲಾಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಎಲ್ಲ ರೀತಿಯ ಒಂದು ಕಷ್ಟಗಳಿಂದ ಹೊರಬಂದು ನೆಮ್ಮದಿಯನ್ನು ಪಡೆದುಕೊಳ್ಳುವ ಸಮಯವಾಗಿದೆ. ಈ ಸಮಯದಲ್ಲಿ ನೀವು ಕಲಿತಂಥ ಪಾಠವನ್ನು ಯಾವುದೇ ಕಾರಣಕ್ಕೂ ಮರೆಯೋಕೆ ಹೋಗಬೇಡಿ. ಈ ಸಂದರ್ಭ ಹಣಕಾಸಿನ ವಿಚಾರದಲ್ಲಿ ಜಾಗರೂಕರಾಗಿರಿ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.